ಎಲ್ಲ ನನ್ನ ಸುರಪುರದ ಮತಕ್ಷೇತ್ರದ ಎಲ್ಲ ನನ್ನ ಸ್ವಾಭಿಮಾನ ಮತದಾರರಲ್ಲಿ ಎಲ್ಲರಲ್ಲಿ ನಮಸ್ಕಾರಗಳು ಹೇಳ್ತೀನಿ. ಯಾಕಪ್ಪ ಅಂದ್ರೆ ಮೊನ್ನೆ ಸುರಪುರದೆಲ್ಲ ಬೈ ಎಲೆಕ್ಷನ್ದಲ್ಲಿ ನೀವು ಅತ್ಯಂತ ಹೆಚ್ಚಿನ ನಮ್ಮ ನಿಮ್ಮ ಜನಮೆಚ್ಚಿದ ನಾಯಕರಾದ ರಾಜ ದಿವಂಗತ ವೆಂಕಟಪ್ಪ ನಾಯಕನವರ ಸುಪುತ್ರರಾದ ರಾಜ ವೇಣುಗೋಪಾಲ್ ನಾಯಕ್ ಸಾಹೇಬ್ರನ್ನ ಇವತ್ತ ಜಯಶಾಲಿನಾಗಿ ಗೆಲ್ಲಿಸಿಕೊಟ್ಟದಕ್ಕೆ ನಿಮಗೆಲ್ಲ ನನ್ನ ಮತದಾರರಲ್ಲಿ ನನ್ನ ಎಲ್ಲರಿಗೆ ನಿಮ್ಮ ಕೈ ಮುಗಿದು ನಾನು ಕೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತ ಮತದಾರರು ಇವತ್ತು ನಮಗೆ ಸುರಪುರದಲ್ಲಿ ನನ್ನ ಮತದಾರ ಇವತ್ತು ನನ್ನ ದೇವರಂದ್ರೆ ತಪ್ಪಾಗಲ್ಲ. ಇವತ್ತ ಗೆಲುವು ಯಾರಿಗೇನ ಸಲ್ಬೇಕಂದ್ರೆ ಆ ಮತದಾರರಿಗೆ, ನನ್ನ ಕಾರ್ಯಕರ್ತರಿಗೆ, ಸುರಪುರದ ಸ್ವಾಭಿಮಾನಕ್ಕೆ ಸಲ್ತದಂತ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇವತ್ತ ಕರ್ನಾಟಕದ ಮುಖ್ಯಮಂತ್ರಿ ಆದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿ ಹಾಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಹಾಗೆ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ದರ್ಶನಾಪುರ ಸಾಹೇಬರು, ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಯಾದ DK Shivakumar ಸಾಹೇಬರು ಹಾಗೂ ನಮ್ಮ ಎಲ್ಲ ಪಕ್ಷದ ಜಾರಕಿಹೊಳಿ ಸಾಹೇಬರು ಹಾಗೂ ಹಲವಾರು ಪಕ್ಷದ ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು, ವಿಶೇಷವಾಗಿ ನನ್ನ ಸುರಪುರದ ಎಲ್ಲ ನನ್ನ ಸ್ವಾಭಿಮಾನ ಮತದಾರ ಗೆಲ್ಲುವಂತ ನಾನು ಇಷ್ಟಪಡ್ತೀನಿ. ನಾವು ಇವತ್ತು ಮುಂದೆ ನಿಮ್ಮ ಸೇವೆ ಮಾಡಿ ನಿಮ್ಮ ಕಷ್ಟ ಸುಖಕ್ಕ ನಾವಾಗಲಿ, ನಮ್ಮ ಪಕ್ಷದ ಮುಖಂಡರಾಗಲಿ, ನಮ್ಮ ಶಾಸಕರಾಗಲಿ, ನಿಮ್ದು ಏನೇ ಇದ್ರೆ ಸಣ್ಣ ಪುಟ್ಟ ಕುಂದು ಕೊರತೆ ನಾವು ಕೆಲಸ ಮಾಡ್ಕಿರಿ. ಮುಂದಿನ ದಿನದಲ್ಲಿ ನಾವು ನಿಮ್ಮನ್ನ ಮತದಾರರಲ್ಲಿ ನಾವು ಯಾವತ್ತು ಚಿರಋಣಿಯಾಗಿರ್ತೀವಿ ಅಂತೇಳಿ ಎಲ್ಲರಲ್ಲಿ ನಿಮ್ಮ ಕೈ ಮುಗಿದು ನನ್ನ ಸುರಪುರದೆಲ್ಲ ನನ್ನ ಸ್ವಾಭಿಮಾನಕ್ಕೆ ಕೋಟಿ ಕೋಟಿ ಧನ್ಯವಾದ ಹೇಳ್ತೇನೆ ಅಂತೇಳಿ, ನಿಮ್ಮ ಋಣ ನಾ ಇವತ್ತು ತೀರ್ಸಕ್ಕಾಗಲ್ಲ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಇವತ್ತ ನಮ್ಮ ರಾಜಾ ವೇಣುಗೋಪಾಲ್ ನಾಯಕರು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿಕೊಟ್ಟದಕ್ಕೆ ನಿಮ್ಗೆಲ್ಲರಿಗೆ ಮತದಾರ ನನ್ನ ಮಾಲಕರಲ್ಲಿ ನಮಸ್ಕಾರಗಳು ಅಂತೀವಿ.